ಬಜೆಟ್ನಲ್ಲೂ ಕರ್ನಾಟಕಕ್ಕೆ ಏನೂ ಸಿಕ್ಕಲಿಲ್ಲ, ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ದಕ್ಷಿಣದ ರಾಜ್ಯಗಳಂದ್ರೇ ಈ ಉತ್ತರದವರಿಗೆ ಅಸಡ್ಡೆ ಇದೆ, ಇವ್ರು ಕಂಡ್ರಾಗಲ್ಲ, ಇಲ್ಲಿಗೆ ಬಿಡುಗಡೆ ಮಾಡಬೇಕಾಗಿರುವಂಥ ಅನುದಾನವನ್ನು ಇವರು ಕೊಡಲ್ಲ, ಹೀಗಾದರೆ ನಮಗೆ ಪ್ರತ್ಯೇಕ ರಾಷ್ಟ್ರ ಅಂತಾನೆ ಕೊಟ್ಟುಬಿಡಲಿ ದಕ್ಷಿಣದ ರಾಜ್ಯಗಳನ್ನೇ ಇಟ್ಕೊಂಡು ಅಂತ ಹೇಳಿ ಸಂಸದ dk Suresh ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಇದು ರಾಷ್ಟ್ರಾದ್ಯಂತ ಸಂಚಲನ ಮೂಡಿಸ್ತಾ ಇದೆ. dk Suresh ಪ್ರತ್ಯೇಕ ರಾಷ್ಟ್ರ ಹೇಳಿಕೆ ಬಗ್ಗೆ Congress ಇದೀಗ ಸೇಫ್ ಆಗಿ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದೆ. ನೋಡಿ, ಸಂಸದರು ದೇಶ ಒಗ್ಗೂಡಿಸುವ ಮಾತಾಡಲಿ ಅಂತ ಜಿ ಪರಮೇಶ್ವರ್ ಒಂದು ಕಡೆ ಮಾತಾಡಿದ್ದಾರೆ. ದಕ್ಷಿಣ ಭಾರತದಿಂದ ಸಾಕಷ್ಟು ತೆರಿಗೆ ಹಣ ಸಂಗ್ರಹ ಮಾಡಿ ಕೇಂದ್ರಕ್ಕೆ ನಾವು ಕೊಡ್ತಾ ಇದ್ದೀವಿ, ಆದರೆ ದಕ್ಷಿಣದ ತೆರಿಗೆ ಹಣ ಎಲ್ಲ ತಗೊಂಡು ಉತ್ತರದ ರಾಜ್ಯಗಳಿಗೆ ಹಂಚ್ತಾ ಇದ್ದಾರೆ ಇವರು. ತೆರಿಗೆ ಕೊಡೋಕ್ಕೆ ನಾವು, ಅದರದ್ದು ಫಲ ಅನುಭವಿಸೋದಕ್ಕೆ ಉತ್ತರದ ರಾಜ್ಯಗಳು. ಯಾವ ಥರ ಇದು ಅನ್ಯಾಯ? ಇದು ಹತಾಶೆಯಲ್ಲಿ ಹೇಳಿಬಿಟ್ಟಿದ್ದಾರೆ ಅಷ್ಟೇ, ಇದಕ್ಕೇನು ಪ್ರತ್ಯೇಕ ರಾಷ್ಟ್ರ ಅಂತಲೇ ಅರ್ಥ ಕಲ್ಪಿಸಿಕೊಳ್ಳುವುದು ಬೇಡ ಅಂತ MB Patil ಒಂದು ಕಡೆ ಮಾತಾಡಿದ್ದಾರೆ. ರಾಜ್ಯಕ್ಕೆ ಏನು ಅನ್ಯಾಯ ಆಗಿದೆಯೋ ಈ ಬಜೆಟಲ್ಲಿ ಅಥವಾ ಅವರ ತೆರಿಗೆ ನೀತಿಗಳಿಂದ ಅನುದಾನ ಏನು ಕೊಡಬೇಕು ಅದನ್ನು ಕೊಟ್ಟಿಲ್ವೋ, ಇದನ್ನು ಪ್ರಶ್ನೆ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿ ನರೇಂದ್ರ ಸ್ವಾಮಿ ಒಂದು ಕಡೆ ಮಾತಾಡಿದ್ದಾರೆ. ಈ ಥರ ಕೂಗು ಎದ್ದೇಳಬಾರ್ದು, ಹೇಳಬಾರ್ದು ಅಂತ ಹೇಳಿದ್ರೆ BJP balance ಮಾಡಬೇಕಾಗತ್ತೆ. ಇದನ್ನು ನಮ್ಮ ತೆರಿಗೆ ಹಣ ನಮ್ಗೆ ಕೊಡಬೇಕಾಗತ್ತೆ, ಅದನ್ನೇನು ಮಾಡದೆ ಈ ಥರ ಇವ್ರು ಮಾಡಿದ್ರೆ ಹೇಗೆ ಅಂತ ಹೇಳಿ ಜಾರಕಿಹೊಳಿ ಕೂಡ ಮಾತಾಡಿದ್ದಾರೆ.
ಅಲ್ಲ, ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಗೊತ್ತಿಲ್ಲ ನನಗೆ. ಈ ದೇಶವನ್ನು ಒಗ್ಗೂಡಿಸೋದಕ್ಕೆ ಸಾವಿರಾರು ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ, ನೂರಾರು ವರ್ಷ ಹೋರಾಟ ಮಾಡಿದ್ದಾರೆ. ಮತ್ತು ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಬಹಳಷ್ಟು ಜನ ದೇಶಕ್ಕೆ ಸ್ವತಂತ್ರ ತರಬೇಕು ಮತ್ತು ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು. ಮತ್ತು ಅನೇಕ ಜನ ಮಹಾತ್ಮ ಗಾಂಧೀಜಿಯವರನ್ನು ಸೇರಿಸಿ ಪ್ರಾಣ ಕಳ್ಕೊಂಡಿದ್ದಾರೆ. ನಾವು ಒಗ್ಗೂಡಿಸುವಂಥ ಮಾತುಗಳನ್ನು ಆಡಬೇಕೇ ವಿನಃ ಒಡೆದು ಆಳುವ.
ನೋಡಿ, ಅವರು ಯಾವ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅರ್ಥ ಮಾಡ್ಕೊಳ್ಳಿ. DK Suresh ಅವರು ಹೇಳಿದ್ದು ಹೀಗೆ, ದಕ್ಷಿಣ ಭಾರತದ ರಾಜ್ಯಗಳು ನಾವು ಇಷ್ಟೆಲ್ಲ ನಮ್ಮ ಪಾಲಿನ ತೆರಿಗೆಯನ್ನು ಇವತ್ತು ಕೇಂದ್ರ ಸರ್ಕಾರ ಕೊಡ್ತೀವಿ, ಇದಾಗಿನೂ ಕೂಡ ನಮಗೆ ಯಾವುದೇ ರೀತಿಯ ಪರಿಹಾರ ದೊರಕ್ತಾ ಇಲ್ಲ. ಆ ದಕ್ಷಿಣ ರಾಜ್ಯಗಳು ಏನು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡಿರ್ತೀವಿ, ಆ ಪರ್ಫಾರ್ಮೆನ್ಸ್ ಮಾಡಿದ ತಕ್ಕಂತೆ ಅವ್ರಿಗೆ ಹಣ ಸಿಗಬೇಕು. ಆ್ಯಕ್ಚುಲಿ ಅದನ್ನು ಒಯ್ದು ಇವತ್ತು ದಿವಸ ಇವರು ಉತ್ತರದ ರಾಜ್ಯಗಳಿಗೆ ಕೊಡ್ತಾರೆ ಅಂತೇಳಿ ತಮ್ಮ ಒಂದು ಬೇಸರವನ್ನು ವ್ಯಕ್ತಪಡಿಸಲಿಕ್ಕೆ ಆ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಬೇರೆ ಅರ್ಥ ಕಲ್ಪಿಸ್ಕೊಳ್ಳುವಂಥ.
ಅಲ್ರಿ, ಹೈಯೆಸ್ಟ್ ರೆವಿನ್ಯೂ ಎಲ್ಲಿಂದ ಹೋಯ್ತದ್ರಿ ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ? ಎಷ್ಟು ವರ್ಷ ರೀ ಅವ್ರಿಗೆ ಅನ್ಯಾಯ ಮಾಡ್ತಾರೆ ನಮಗೆ? ಅವ್ರು ಹೇಳ್ತಾ ಇರೋದು ನಮಗೆ ನೀವು ಈ ಥರ ವಂಚನೆ ಮಾಡ್ತಿದ್ರೆ ನಮಗೆ ಒಂದೇ ಒಂದು ನಾವು ಕೊಡ್ತಕ್ಕಂಥ ರೆವಿನ್ಯೂಗೆ ತಕ್ಕಂಥ ಪಾಲು ಕೊಡೋದಿಲ್ಲ.
ರೆವಿನ್ಯೂ ಇಲ್ಲದೆ ಇರ್ತಕ್ಕಂಥ ರಾಜ್ಯಗಳಿಗೆ ಎಷ್ಟು ವರ್ಷದಿಂದ ಕೊಡೋದು? ಗುಜರಾತ್ಗೆ ಎಷ್ಟು ಕೊಡೋದು, ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಡೋದು? ನೋಯಲ್ವಾ ಆ ಸಂಸದನ್ಗೆ? ಕನ್ನಡದ ಗಂಡು ಮಗ ಅವನು, ಚೆನ್ನಾಗಿ ಮಾತಾಡಿದ್ದಾನೆ. ರೇ, ನಮ್ಮ ರಾಜ್ಯದ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ದಾರೆ. ರೇ, ನನ್ನ ನಿಲುವು ಒಂದೇ, ರಾಷ್ಟ್ರದಲ್ಲಿ ನನ್ನ ಹಕ್ಕನ್ನ ಮೊದಲು ಉಳಿಸಿ ಅಂತ. ನನ್ನ ಹಕ್ಕು ಚ್ಯುತಿ ಆದ್ರೆ ಒಪ್ಕೊಂಡ್ಬಿಡ್ಬೇಕಾ? ನಮಗೆ ಅನ್ಯಾಯ ಆದಾಗ ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕಾದ್ರೆ ಜವಾಬ್ದಾರಿ ನಾವು ಮಾಡೇ ಮಾಡ್ತೀವಿ. ಆ ವಿಚಾರದಲ್ಲಿ ಪ್ರತಿಪಾದನೆ ಮಾಡಿರ್ತಕ್ಕಂಥ DK ಸುರೇಶ್ಗೆ ನಾನು ನಮ್ಮ ರಾಜ್ಯಕ್ಕೆ ದನಿ ಎತ್ತದಂತ ಏಕೈಕ ಗಂಡು ಮಗ ಅಂತೀನಿ.
ಅಲ್ಲ, ಅದು BJP ಸರ್ಕಾರ ಸಮಾನತೆಯಿಂದ ನೋಡ್ಬೇಕದು, ಅವ್ರ ಜವಾಬ್ದಾರಿ ಅದು. ಆ ಥರ ಕೂಗು ಹೇಳಬಾರ್ದು, ಅನ್ಯಾಯ ಆಗಬಾರ್ದು ಅಂದರೆ ಅದನ್ನು ಅವರು ಬ್ಯಾಲೆನ್ಸ್ ಮಾಡೋಂಥ ಅಧಿಕಾರ ಅವ್ರ ಕೈಯಲ್ಲಿದೆ, ಮೋದಿ ಅವ್ರ ಕೈಯಲ್ಲಿದೆ, ಪ್ರಧಾನಮಂತ್ರಿ ಅವರು. ಅವರನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಆ ರೀತಿ ಮನಸ್ಥಿತಿ ಹೊರಗೆ ಹಾಕುವ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ತೆರಿಗೆ ಇರ್ಬೋದು.